ಆಯುಕ್ತರ ಎದುರೇ ನಗರಸಭೆ ಸದಸ್ಯನ ಮೇಲೆ ಹಲ್ಲೆ ಮಾಡಲಾಗಿದೆ. ನೀರಿನ ಅಕ್ರಮ ಬಳಕೆಯನ್ನ ಪ್ರಶ್ನಿಸಿದಂತಹ ಸದಸ್ಯ ರಂಗರಾಜು ನಗರಸಭೆ ಬೋರ್ವೆಲ್ನಿಂದ ಅಕ್ರಮ ನೀರು ಬಳಕೆ ಆಗ್ತಾ ಇತ್ತು. ತುಮಕೂರಿನ ಸಿರಾ ನಗರಸಭೆಯ ಕಲ್ಲುಕೋಟೆಯಲ್ಲಿ ನಡೆದಿರೋ ಘಟನೆ ಇದು. ರತನ್ ಸಿಂಗ್, ಮಹೇಶ್ ಸಿಂಗ್, ಕೃಷ್ಣ ಸಿಂಗ್ ಏಕಾಏಕಿ ಹಲ್ಲೆ ಮಾಡಿದ್ದಾರೆ. ಹಲವು ವರ್ಷಗಳಿಂದಲೂ ಕೂಡ ಅಕ್ರಮ ನೀರು ಬಳಕೆ ಮಾಡ್ಕೊಳ್ತಾ ಇದ್ರು ಅನ್ನೋದನ್ನು ಪತ್ತೆ ಹಚ್ಚುತ್ತಾರೆ. ನಗರಸಭೆಯ ಸದಸ್ಯರು ಸಂಪರ್ಕವನ್ನ ಕಡಿತಗೊಳಿಸಿರ್ತಾರೆ. ಅಕ್ರಮವಾಗಿ ಮತ್ತೆ ನೀರು ಬಳಕೆ ಮಾಡ್ಕೊಳ್ಳೋದು ಗೊತ್ತಾಗುತ್ತೆ. ಆಯುಕ್ತರ ಸಹಿತ ಸ್ಥಳಕ್ಕೆ ಆಗಮಿಸ್ತಾರೆ ಸದಸ್ಯ ರಂಗರಾಜು. ಅವರ ಮೇಲೇನೆ ಹಲ್ಲೆ ಮಾಡ್ತಾರೆ ರತನ್ ಸಿಂಗ್, ಮಹೇಶ್ ಸಿಂಗ್ ಮತ್ತು ಕೃಷ್ಣ ಸಿಂಗ್ ಅನ್ನೋ ಮೂರು ಜನ ವ್ಯಕ್ತಿಗಳು ಏಕಾಏಕಿ ಹಲ್ಲೆ ಮಾಡ್ತಾರೆ. ಈ ಗುಂಪು ಚಿಕಿತ್ಸೆಯ ಬಳಿಕ ಶಿರಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ಈ ಸದಸ್ಯ. ಘಟನೆ ಬಗ್ಗೆ ಉತ್ತರವನ್ನು ಕೂಡ ಕೊಡದೆ ಜಾರಿಕೊಂಡ್ರು ಶಿರಾ ನಗರಸಭೆ ಆಯುಕ್ತರು. ಏನ್ ಸಾರ್ ಹಿಂಗಾಗಿದೆಯಲ್ಲ ಅಂದಿದ್ದಕ್ಕೆ ಏನು ಉತ್ತರ ಇಲ್ಲ ನಗರಸಭೆ ಸದಸ್ಯರದ್ದು, ಅಂದ್ರೆ ಆಯುಕ್ತರದ್ದು. ನೋಡಿ, ಈ ಥರ ಕೆಲಸ ಮಾಡೋದು ಯಾವ ಎಷ್ಟರ ಮಟ್ಟಿಗೆ ಸೇಫ್? ಹಾಗಾದರೆ ಏನು ಸರ್ಕಾರದ ಕೆಲಸ ಮಾಡೋದಕ್ಕೆ ಹೋಗಿ ಈ ಥರ ಒದೆ ತಿನ್ನಬೇಕಾ, ಹಲ್ಲೆ ಮಾಡಿಸ್ಕೊಳ್ಬೇಕಾ, ಜೀವಕ್ಕೇನಾದರೂ ಹೆಚ್ಚು ಕಡಿಮೆ ಆದರೆ ಏನು ಗತಿ ಅನ್ನೋ ಪ್ರಶ್ನೆ ಸಹಜವಾಗಿ ಬಂದೇ ಬರುತ್ತೆ. ಆಯುಕ್ತರ ಎದುರೇನೆ ನಗರಸಭೆ ಸದಸ್ಯನ ಮೇಲೆ ಹಲ್ಲೆ ಮಾಡ್ತಾರೆ. ಅಲ್ಲಿ ಆಯುಕ್ತರು ಕೂಡ ಇರ್ತಾರೆ. ಆ ಸಂದರ್ಭದಲ್ಲಿ ಸದಸ್ಯರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ನೋಡದೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ, ಯಾವುದೇ ಉತ್ತರವನ್ನು ಕೂಡ ಕೊಡ್ತಾ ಇಲ್ಲ ಶಿರಾ ನಗರಸಭೆ ಆಯುಕ್ತರು. ಓಕೆ, ಆಯುಕ್ತರ ಎದುರೇನೆ ನಗರಸಭೆ ಸದಸ್ಯನ ಮೇಲೆ ಹಲ್ಲೆ ಮಾಡ್ತಾರೆ. ನೋಡಿ, ಫಸ್ಟ್ ಆಫ್ ಆಲ್ ಇವ್ರು ಮಾಡಿರೋದೇ ತಪ್ಪು. ಅಕ್ರಮವಾಗಿ ನೀರಿನ ಸಂಪರ್ಕವನ್ನ ಮಾಡ್ಕೊಂಡಿರ್ತಾರೆ. ಯಾವುದೇ ಟ್ಯಾಕ್ಸ್ ಕಟ್ಟಿರೋದಿಲ್ಲ, ಏನೂ ಇಲ್ಲ, ಶುಲ್ಕವನ್ನ ಕಟ್ಟಿರೋದಿಲ್ಲ. ಇದನ್ನ ಈಗಾಗಲೇ ನೋಡಿದಂತಹ ಅಂದರೆ ಸಂಪರ್ಕವನ್ನು ಕೂಡ ಕಡಿತಗೊಳಿಸಿರ್ತಾರೆ ನಗರಸಭೆ ಸದಸ್ಯ. ಇದನ್ನ ಪತ್ತೆ ಹಚ್ಚಿ ಇದನ್ನು ಗೊತ್ತಾಗಿ ಅದಾದ ಮೇಲೂ ಕೂಡ ಮತ್ತೆ ಅಕ್ರಮವಾಗಿ ನೀರು ಬಳಕೆ ಮಾಡ್ಕೊಳ್ತಾ ಇರುವಂತಹ ವಿಷಯ ಗೊತ್ತಾಗತ್ತೆ. ಹಾಗಾಗಿ ಇದಕ್ಕೆ ಆಯುಕ್ತರೇ ಸರಿ ಅಂತ ಆಯುಕ್ತರನ್ನೂ ಕೂಡ ಕರ್ಕೊಂಡು ಬರ್ತಾರೆ ಸದಸ್ಯ ರಂಗರಾಜು. ಆದರೆ ಈ ರಂಗರಾಜು ಏನು ಬರ್ತಾರೆ ಸ್ಥಳಕ್ಕೆ, ಆ ಸಂದರ್ಭದಲ್ಲಿ ರಂಗರಾಜು ಅವರ ಮೇಲೆ ಏಕಾಏಕಿ ಮೂರು ಜನ ಹಲ್ಲೆ ಮಾಡುತ್ತೆ. ರತನ್ ಸಿಂಗ್, ಮಹೇಶ್ ಸಿಂಗ್ ಮತ್ತು ಕೃಷ್ಣ ಸಿಂಗ್ ಅನ್ನೋ ಮೂರು ಜನ ವ್ಯಕ್ತಿಗಳು ಸೇರಿಕೊಂಡು ಏಕಾಏಕಿ ನಗರಸಭೆ ಸದಸ್ಯನ ಮೇಲೆ, ರಂಗರಾಜು ಅವರ ಮೇಲೆ ಹಲ್ಲೆ ಮಾಡ್ತಾರೆ. ದೃಶ್ಯದಲ್ಲಿ ನಾವು ಕೂಡ ಗಮನಿಸ್ತಾ ಇದ್ದೀವಿ ಎಷ್ಟು ಮಟ್ಟಿಗೆ ಗಾಯಗಳಾಗಿದೆ, ಯಾವ ಥರ ಹಲ್ಲೆ ಮಾಡಿದ್ದಾರೆ, ಅಮಾನವೀಯವಾಗಿ ವರ್ತಿಸಿದ್ದಾರೆ ಅಂತ. ಚಿಕಿತ್ಸೆ ಪಡ್ಕೊಳ್ತಾರೆ ಹೋಗಿ ಹಲ್ಲೆ ಮಾಡಿದ ನಂತರದಲ್ಲಿ ಇದೇ ರಂಗರಾಜು ಅವರು ಚಿಕಿತ್ಸೆ ಪಡೆದುಕೊಂಡ ಮೇಲೆ ಶಿರಾ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಕೂಡ ದಾಖಲಿಸ್ತಾರೆ, ಈ ರೀತಿಯಾಗಿ ಹಲ್ಲೆ ಮಾಡಿದ್ದಾರೆ ಗುಂಪು ನನ್ನ ಮೇಲೆ ಅಂತ. ಇನ್ನು ಈ ಘಟನೆ ಬಗ್ಗೆ ಉತ್ತರ ಕೊಡಿ ಅಂತ ಕೇಳಿದ್ದಕ್ಕೆ ಶಿರಾ ನಗರಸಭೆ ಆಯುಕ್ತರು ಜಾರ್ಕೊಳ್ತಾರೆ, ಯಾವುದೇ ಉತ್ತರವನ್ನು ಕೂಡ ಕೊಡೋದಿಲ್ಲ, ಇದಕ್ಕೆ ಸಮಜಾಯಿಷಿನೂ ಕೊಡೋದಿಲ್ಲ. ಸೊ ಈ ಥರ ನಿಮ್ಮ ಮುಂದೆನೇ ಹಲ್ಲೆ ಆಗಿದೆ ಅಂತ ಅಂದೋದಕ್ಕೂ ಕೂಡ ಉತ್ತರ ಕೊಡೋದಿಲ್ಲ ಶಿರಾ ನಗರಸಭೆ ಆಯುಕ್ತರು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.